ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹೆಬ್ಬಾಳ ಹಟ್ಟಿ ದನಗಳ ಜಾತ್ರೆಯಲ್ಲಿ ಬಂದಿದ್ದೇನೆ. ಹೆಬ್ಬಾಳಹಟ್ಟಿ ಬಂದು ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಲ್ಲಿ ಬರುತ್ತೆ. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಭರ್ಜರಿಯಾಗಿ ಜಾತ್ರೆ ನಡೀತಾ ಇದೆ. ಬನ್ನಿ, ಈ ವರ್ಷದ ಜಾತ್ರೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫಸ್ಟ್ ಮೊದಲನೇ ಬಾರಿ ಯಾರಾದ್ರೂ ನನ್ನ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋ ನಿಮ್ಗೆ ಬಂದು ತಲುಪುತ್ತೆ. ನಮಸ್ಕಾರ, ಬನ್ನಿ ಇವತ್ತಿನ ಜಾತ್ರೆ ಹೇಗಿದೆ ಅಂತ ನೋಡೋಣ. ಫ್ರೆಂಡ್ಸ್, ಇವತ್ತು ಹೆಬ್ಬಾಳ ಹಟ್ಟಿ ದನಗಳ ಜಾತ್ರೆಯಲ್ಲಿ ಬಂದಿದ್ದೆ ನೋಡಿ. ನೋಡಿ, ಈ ಜಾತ್ರೆಯಲ್ಲಿ ಎಂಟ್ರೆನ್ಸ್ ಅಲ್ಲಿ ಈ ತರ ಎಲ್ಲ ಮಗಡ ಮತ್ತು ಗೆಜ್ಜೆ, ಬಾರ್ಕೋಲು, ಈ ತರ ನಮ್ಗೆ ಎತ್ತುಗಳಿಗೆ ಕಟ್ಟುವಂತ ಗೆಜ್ಜೆ ಆಗಿರ್ಬೋದು, ಮಗಡ ಆಗಿರ್ಬೋದು, ಅಣೆಕಟ್ಟು, ಈ ತರ ಎಲ್ಲ ಸಾಮಾನುಗಳು ಸಿಗುತ್ತೆ ನೋಡಿ. ಬನ್ನಿ, ಇದು ಎಲ್ಲ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಒಳಗಡೆ, ನೋಡೋಣ ಹೆಂಗಿದೆ ಎತ್ತುಗಳು ಅಂತ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ರವಿ ಕುಂದ್ರಗಿರಿ ದೇವ್ರನವ್ರಿ.
ಯಾವ್ರು?
ದೇವ್ರಗನವ್ರಿ.
ಓಕೆ, ಇಲ್ಲಿ ಹೆಬ್ಬಾಳಹಟ್ಟಿ ಜಾತ್ರೆಗೆ ಯಾವಾಗ ಬಂದಿರಾ?
ನಾವು ನಿನ್ನೆ ಬಂದೇವ್ರಿ.
ನಿನ್ನೆ ಬಂದಿದ್ದೀರಾ? ಅಂದ್ರೆ 27ನೇ ತಾರೀಕು ಬಂದಿದ್ದೀರಿ.
ಹಾ ರೀ. ಹಾ ರೀ.
ಓಕೆ, ಇವತ್ತು 28.
ಇವತ್ತು 28 ರೀ.
ಓಕೆ, ಜಾತ್ರೆ ಒಂದ್ 2 ದಿವಸ ಮುಂಚೆನೆ ಕಲ್ತಿದ್ದಲ್ಲ ಇಲ್ಲಿ?
ಹೌದ್ರಿ, 2 ದಿವಸ ಬಂದೇವ್ರಿ.
ಅಡ್ವಾನ್ಸ್ ಆಗಿ ಬಂದಿದ್ದಾರೆ.
ಹಾ ರೀ.
ಓಕೆ, ಇನ್ನ ಎಷ್ಟು ದಿವಸ ಇರ್ಬೋದು ಅಣ್ಣ ಜಾತ್ರೆ?
ಇನ್ನ ನಾಳೆ ಬಸವ ಜಯಂತಿ ಮಾಡಿ ಜಾತ್ರೆ ಹೊಡಿತೈತಿ ನೋಡ್ರಿ.
ಓಕೆ, ಈ ಎತ್ತು ಒಳಗ್ ಬಂದಿರಾ ಅಣ್ಣ, ಮಾರಾಟಕ್ಕೆ ಬಂದಿರಾ?
ನಾಳೆ ಮಾರಾಟಕ್ಕೆ ಬಂದೇನ್ರಿ, ಹೊರಗೆ ತಗೊಂಬಂದೇನ್ರಿ.
ಮಾರ್ಲಾಕ್ ಬಂದಿರಾ?
ಹಾ.
ಎಷ್ಟ್ ಜೋಡಿ ತಂದಿರಿ ಇಲ್ಲಿ?
ನಾನು 2 ಜೋಡ ಒಂದ್ ಜೋಡ್ ತಂದೇನ್ರಿ.
ಒಂದ್ ಜೋಡಿ ಮಾರಾಟ ಮಾಡಿದ್ರಿ ಇಲ್ಲ?
ಹಾ, ಇಲ್ರಿ, ನಮ್ ರೇಟಿಗೆ ಬರ್ಲಿಲ್ರಿ, ಅದಕ್ಕೆ ಕೊಟ್ಟಿಲ್ರಿ.
ಇನ್ನೂ ಇಲ್ಲ. ಹೌದಾ?
ಹಾ,
ಫ್ರೆಂಡ್ಸ್, ಇವರು ನನ್ನ ಸಬ್ಸ್ಕ್ರೈಬರ್ ಅಂತೆ, ನಾನು ವಿಡಿಯೋ ಎಲ್ಲ ನೋಡ್ತಿರ್ತಾರೆ. ಹೇಗಿದೆ ಅಣ್ಣ ವಿಡಿಯೋ ಎಲ್ಲ ಚೆನ್ನಾಗಿ ಬರ್ತಾ ಇದಾವ?
ಎಲ್ಲ ಕ್ವಾಲಿಟಿ ಫುಲ್ ಬಸ್ ಬರ್ತಾನ, ಜಬರ್ದಸ್ತನ.
ಹಾ,
ಕಷ್ಟಪಟ್ಟು ಮಾಡ್ತೇನ. ಎಲ್ಲಾರು ಅಣ್ಣ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಅಣ್ಣ ನಿಂಗ ಬೆಳಸ್ರಿ.
thank you ಅಣ್ಣ.
ಬಟ್
ಕಬಡ್ಡಿ ಜಾತ್ರೆಗೆ ಮೇಲೆ ಬರ್ರಿ,
ಬರ್ರಿ, ಹಬ್ಬ ಜಾತ್ರೆ ಮಾಡ್ರಿ,
ಓಕೆ ಓಕೆ,
ಭಾರಿ ಫೇಮಸ್ ಅದು ಜಾತ್ರೆ.
ಬಾಳ ಫೇಮಸ್ ಐತಿ ಅಣ್ಣ. ಎಲ್ಲಾ ಜಾತ್ರೆ ದನಗಳ ವ್ಯವಸ್ಥೆ ಮಾಡಾಕ, ಎಲ್ಲಾರು ಎಲ್ಲಾ ದನಗಳು ಪ್ರಚಾರ ಮಾಡಾಕ ಅಣ್ಣ ಬರಾಕನು. ಅಣ್ಣ ನಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಅಣ್ಣ ನಂಗ ಬೆಳಸ್ರಿ.
ದನಗಳ ವ್ಯಾಪಾರ ಹೆಂಗೈತೆ ಅಣ್ಣ?
ದನದ ವ್ಯಾಪಾರ ಒಂದ್ ಮೀಡಿಯಂ ಐತಣ್ಣ, ದನ ಇದ್ದಂಗ ರೇಟ್ ಐತಿ ನೋಡ.
ಮೀಡಿಯಂ ಐತೆ, ದನ ಇದ್ದಂಗೆ ರೇಟ್ ಐತೆ ಅಂತೀರ.
ಹಾ,
ಓಕೆ ಫ್ರೆಂಡ್ಸ್, ಇವ್ರು ನಮ್ಮ ಸಬ್ಸ್ಕ್ರೈಬರು. ಇಲ್ಲಿ ನಾನು ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ ಪರಿಚಯ ಹಿಡಿದು ಮಾತಾಡಿಸಿದ್ರು, ನನ್ಗೆ ತುಂಬಾ ಖುಷಿ ಆಯ್ತು. ನಮಸ್ಕಾರ ಅಣ್ಣ, ಇವತ್ತು ವಿಡಿಯೋ ಮತ್ತೆ ಮುಂದುವರಿಸ್ತಿದ್ದೀನಿ, ಬನ್ನಿ ಫ್ರೆಂಡ್ಸ್.
ಆಯ್ತು.
ಹೆಬ್ಬಾಳಹಟ್ಟಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇಲ್ಲಿ ಹೆಬ್ಬಾಳಹಟ್ಟಿ ದನಗಳ ಜಾತ್ರೆಯಲ್ಲಿ ಬಂದಿದ್ದೇನೆ ಇವತ್ತು. ಇಲ್ಲಿ ಅಣ್ಣವರು ಒಂದಿಷ್ಟು ಎತ್ತುಗಳು ತಂದಿದ್ದಾರೆ. ಅಣ್ಣವರು ಒಂದಿಷ್ಟು ಎತ್ತುಗಳು ವ್ಯಾಪಾರ ಮಾಡ್ತಾರಣ್ಣ?
ವ್ಯಾಪಾರ ಮಾಡಿ.
ಎತ್ತುಗಳು ವ್ಯಾಪಾರ ಮಾಡ್ತಾರೆ. ಒಂದಿಷ್ಟು ಎತ್ತುಗಳು ತಂದಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ರಾಜಗೌಡ ಬಿರಾದಾರ, ಬಬಲೇಶ್ವರ.
ಯಾವ್ರಣ್ಣ? ಓಕೆ, ಇದು ಹೆಬ್ಬಾಳಹಟ್ಟಿ ಜಾತ್ರೆ ಎಷ್ಟು ದಿವಸದಿಂದ ನಡೀತಿದೆ ಅಣ್ಣ ಇದು?
4 ದಿನ ಆಯ್ತಣ್ಣ.
ಇವತ್ತಿಗೆ 4 ದಿವಸ ಆಯ್ತಾ?
4 ದಿನ.
ಓಕೆ, ಇನ್ನ ಎಷ್ಟು ದಿವಸ ನಡಿಬೋದಣ್ಣ?
ಇನ್ನ 2 ದಿನ ಅಣ್ಣ.
ಇನ್ನ 2 ದಿವಸ ಅಂದ್ರೆ ಇವತ್ತು 28, ಅಂದ್ರೆ 30 ತಾರೀಕು ಲಾಸ್ಟ್ ಅಂತೀರಾ?
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
1.80 ಅಣ್ಣ.
1,80,000.
80,000.
ಅಲ್ಲಾಗೇನೋ ಅಣ್ಣ?
ಎಲ್ಲ ಕಡೆಲ್ನಾಗ ಅದಾವಣ.
ಕಡೆ ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವಣ. ಎರಡು ಹೆಗಲ ಅದಾವು.
ಎರಡು ವೇಗಲು ಎರಡು ಕಡೆ ನಡೀತಾವ.
ಎರಡು ಕಡೆ ಏನೂ ಇಲ್ಲ.
ಆಯಾದ್ಗೆ ಏನಿಲ್ಲ ಅಣ್ಣ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.45 ಬಂದ್ರೆ ಬಿಡ್ತೀವಿ.
1.45. ಫ್ರೆಂಡ್ಸ್, ಈ ಜೋಡಿ 1,45,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ ಇದು. ಈ ಜೋಡಿ ಏನ್ ಹೇಳ್ತೀರಾ?
ಇವಕ್ಕೆ 3.5 ಹೇಳ್ತೇವ್ರಿ.
3,50,000. ಫ್ರೆಂಡ್ಸ್, ಈ ಜೋಡಿ 3,50,000 ಹೇಳ್ತಾರೆ ನೋಡಿ. ಅಲ್ಲಾಗೇನ ಅಣ್ಣ?
ಕಡಲ್ನಾಗ ಅದ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಏ ಚಲೋ ಅದಾವ.
ಚಲೋ ಅದ, ಎರಡು ಕಡೆ ರೂಢಿ ಅದಾವ.
ಹಾಂ, ಎರಡು ಕಡೆ ಬೇಕಾದಂಗೆ.
ಆಯಾದ್ಗೆ ಏನಿಲ್ಲ ಅಣ್ಣ?
ಏ ಇಲ್ಲ, ಸಮಾಧಾನ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅವಕ್ಕೆ 3 ಲಕ್ಷ ಆದ್ರೆ ಬಿಡು.
3 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 3 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇವು ಕಿಲಾರಿಯಾಗಿ ಬರ್ತಾವಲ್ಲಣ್ಣ?
ಹಾಂ, ಕಿಲಾರ.
ಇಷ್ಟೇ ಅವನು ಇನ್ನೂ ಅದಾವ ಎತ್ತುಗಳು?
ಅದಾವ್ರಿ.
ಇನ್ನೂ ಅದಾವ, ತೋರ್ಸ್ರಿ. ಫ್ರೆಂಡ್ಸ್, ಇದು ಒಂಟಿ ಎತ್ತು, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದೇನ್ ಹೇಳ್ತೀರಣ್ಣ ಒಂಟಿ ಎತ್ತೆ?
ಅದಕ್ಕೆ 1.30 ರೀ.
1.30. ಫ್ರೆಂಡ್ಸ್, ಇದು ಒಂಟಿ ಎತ್ತು 1,30,000 ಹೇಳ್ತಾರೆ ನೋಡಿ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಏ ಚಲೋ ಐತ್ರಿ.
ಎರಡು ಕಡೆ ರೂಢಿ ಐತಾ?
ಹಾಂ, ಎರಡು ಕಡೆ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತಾಣ ಇದು?
1 ಲಕ್ಷ ಆದ್ರೆ ಬಿಡುದು.
1 ಲಕ್ಷ ಫೈನಲ್. ಫ್ರೆಂಡ್ಸ್, ಇದು ಒಂಟಿ ಎತ್ತು 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇವು ನಿಂಬೆ ಅಣ್ಣ
ಹಾಂ, ನಮ್ಮ ಮನೆಯವ್ರು ಅಲ್ಲಿ ನಡ್ಬಾರ್ಕೊಂಡು ನಿಂದಿರ್ತಂಗಪ್ಪ.
ಇದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಇದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನೀವು ಎತ್ತುಗಳು ತೋರಿಸ್ತೀವಿ ನೋಡಿ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಈ ಜೋಡಿ ಏನ್ ಹೇಳ್ತೇಣ?
ಅವಕ್ಕೆ 1.80 ಹೇಳ್ತಾರೆ.
1.80. ಫ್ರೆಂಡ್ಸ್, ಈ ಜೋಡಿ 1,80,000 ಹೇಳ್ತಾರೆ ನೋಡಿ. ಅಲ್ಲ ಆರಲ್ಲು.
ಎಲ್ಲ ಆರ್ಲಿ ಅದಾವ್ರಿ. ಆರು.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಏ ಚಲೋ ಅದಾವ್ರಿ, ಎರಡು ಕಡೆ ಹೊಡ್ರಿ.
ಎರಡು ಕಡೆ ರೂಢಿ ಅದಾವ.
ಹಾಂ, ಎರಡು ಕಡೆ.
ಆಯಾದ್ಗೆ ಏನಿಲ್ಲ.
ಏ ಇಲ್ಲ, ಸಮಾಧಾನ ಅದ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅವು 1.5 ಲಕ್ಷ ಆದ್ರೆ ಬಿಡುದು.
ದೀಡ.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1.5 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ನಿಮ್ದೇನಾ?
ಹಾಂ.
ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಇದು ಒಂಟಿ ಅದ ಅಣ್ಣ?
ಹಾಂ, ಒಂಟೆ ಐತ್ರಿ.
ಏನ್ ಹೇಳ್ತಾರಣ್ಣ ಒಂಟಿ?
ಅದಕ್ಕೆ 85 ಹೇಳ್ತೇವೆ.
85. ಹಲ್ಲಾಗ ಏನೈತಣ್ಣ ಇದು? ಹೆಂಗೈತಣ್ಣ ಇದು?
ಅದು ಕಡೆ ಗಳಕ್ ಚಲೋ ಐತ್ರಿ, ಎರಡು ಕಡೆ ಹೋಗತ್ತೆ ಅದು.
ಎರಡು ಕಡೆ ಬರ್ತೈತಣ್ಣ.
ಹಾಂ.
ಓಕೆ, ವ್ಯಾಪಾರ ಅಣ್ಣ?
ಹಾಂ.
ವ್ಯಾಪಾರ 85.
ಅದಕ್ಕೆ 85 ರೀ.
ಎಷ್ಟು ಬಂದ್ರೆ ಬಿಡ್ತೇಣ್ಣ ಫೈನಲ್?
75 ಆದ್ರೆ ಬಿಡುದ್ರಿ.
75,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಇಲ್ಲಿ ಮಾಲಕ. ಹೇಳ.
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮ್ಗೆ. ಅಣ್ಣವರು ಇದೆಲ್ಲ ಎತ್ತುಗಳು, ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ನಾನು ನಿಮ್ಮ ಮೊಬೈಲ್ ನಂಬರ್ ಹೆಸರು ಹೇಳ್ರಿ,
ನನ್ನ ಹೆಸರು ಕುಮಾರ ಜುಮ್ನಾಡ್ರಿ. ನಮ್ಮ ಮೊಬೈಲ್ ನಂಬರ್ 9108 9108673343.
ಸ್ವಲ್ಪ ಜೋರಾಗಿ ಹೇಳ್ಬಿಟ್ರಿ. ಹಾ, ಓಕೆ. ನಿಮ್ಮ ಊರು?
Jumnad,
Jumnal. ಯಾವ ತಾಲೂಕು, ಯಾವ ಜಿಲ್ಲೆ?
ಬಿಜಾಪುರ ಜಿಲ್ಲಾ, ತಾಲೂಕು ಬಿಜಾಪುರ, ಜಿಲ್ಲಾನು ಬಿಜಾಪುರ.
ತಾಲೂಕು ಬಿಜಾಪುರ, ಬಿಜಾಪುರ ಜಿಲ್ಲೆನಾ? ಓಕೆ ಫ್ರೆಂಡ್ಸ್, ಈ ಥರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದ ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಮೀಡಿಯಂ ಸೈಜ್ ಜೋಡಿ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಾವು ಸರ್. ಮಹೇಶ್.
ಮಹೇಶ್. ಯಾವ್ರು?
ಜುಮ್ನಾನ್.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
1.65.
1.65. ಫ್ರೆಂಡ್ಸ್, ಈ ಜೋಡಿ 1,65,000 ಹೇಳ್ತಾರೆ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾನ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ಎರಡು ಅದಾನ.
ಓಕೆ, ಹಾಯದ್ಗೇನಿಲ್ಲ.
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಅವು 1.55 ಬಂದ್ರೆ ಬಿಡ್ತೇವೆ.
1.55. ಫ್ರೆಂಡ್ಸ್, ಈ ಜೋಡಿ 1,55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8660222 037.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ಗೋ ತಂದಿದ್ದಾರೆ ಅಣ್ಣವರು.
ಹ್ಞೂ ರೀ.
ಎತ್ಗೋ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲಿಗೆ ಎಲ್ಲ ಚೆನ್ನಾಗಿದೆ.
ಮದ್ಗುಣ್ಕಿವ್ರಿ.
ಇದು ಕೂಡ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಬಸವ್ರಿ.
ಯಾವ್ರು?
ಮದ್ಗುಣ್ಕಿ ರೀ.
ಯಾವ ತಾಲೂಕು, ಯಾವ ಜಿಲ್ಲೆ?
ಬಬಲೇಶ್ವರ ತಾಲೂಕ, ಬಿಜಾಪುರ ಜಿಲ್ಲಾ.
ಬಬಲೇಶ್ವರ ತಾಲೂಕು, ವಿಜಯಪುರ ಜಿಲ್ಲೆ.
ಹಾಂ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಜೋಡಿ 1.20 ಹೇಳಿವ್ರಿ.
1,20,000.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಗಳಕ್ಕೆಲ್ಲ ಹೆಂಗವಣ ಇವ?
ಬೆಳಗ್ಗೆ ಪಾಡ್ದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಹ್ಞೂ ರೀ, ಎರಡು ಕಡೆ ರೀ.
ಹಾಯದ್ಗೆ ಏನಿಲ್ಲ.
ಏನೂ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹ್ಞೂ ರೀ.
ಎಷ್ಟು ಬಂದ್ರೆ ಬಿಡ್ತೀರಾ?
ಫೈನಲ್ 90.
90,000. ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
900 ರೀ. 90088 ರೀ.
ಹಾ,
65 ರೀ. 94 ರೀ. 3 ರೀ.
ಓಕೆ, ನಿಮ್ಮ ಹೆಸರು?
ಬಸವರಾಜ್ ತೋಳ್ಬಿಟ್ಟಿ.
ಬಸವ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿಗಳು ತಂದಿದ್ದಾರೆ ಅಣ್ಣವರು. ಫಸ್ಟ್ ಊರಿಗಳು ತೋರಿಸ್ತೀನಿ ನೋಡಿ ನಿಮಗೆ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇದು ಕೂಡ ತೋರಿಸ್ತೀನಿ. ಇದು ಕೂಡ ಚೆನ್ನಾಗಿದೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಹನುಮಂತ ರೀ.
ಯಾವ್ರಣ್ಣ?
ಮದಗುಣಿಗಿ ರೀ.
ಯಾವ ತಾಲೂಕು, ಯಾವ ಜಿಲ್ಲೆ?
ಬಬಲೇಶ್ವರ ತಾಲೂಕು ರೀ, ಬಿಜಾಪುರ ಜಿಲ್ಲಾ ರೀ.
ಬಿಜಾಪುರ ಜಿಲ್ಲೆಯಿಂದ ಬಂದಿದ್ದೀರಾ? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
1.35 ಹೇಳ್ತೀವಿ ರೀ.
1,35,000.
ಹಾಂ, ಅಲ್ಲಾಗ ಎರಡಲ್ದಾವ ರೀ.
ಅಲ್ಲಾಗೇನ ಅಣ್ಣ ಇವ? ಎರಡು ಸೇಮಾ?
ಹಾಂ ಸರ್.
ಎರಡಲ್ಲು.
ಹಾಂ, ಗಳಕ್ ಚಲೋ ಅದಾವ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನ?
ಎರಡು ಕಡೆ ರೀ.
ಎರಡು ಕಡೆ ಬರ್ತಾವ.
ಹಾಂ, ಎರಡು.
ಹಾಯದ್ಗೆ ಏನಿಲ್ಲ.
ಏನಿಲ್ಲ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
20 ಆದ್ರೆ ಬಿಡ್ತೀನಿ ರೀ.
1.20.
1.20.
ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾಂ ಹಾಂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
9900 ರೀ 534927.
ಓಕೆ
ನಿಂದ್ರ ನೀನು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ವ್ಯಾಪಾರ ಆಗಿ ಇದು ಎಷ್ಟಕ್ಕಾಗಿ ಅಂತ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ.
ಇದು ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಸಾಬು ಮಿರ್ಜಿ ಅಂತ.
ಯಾವೂರಣ್ಣ?
ಹಿರೇಪಡ್ಸ್ಲಿಗಿರಿ, ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲಾ ರೀ.
ಯಾವ ತಾಲೂಕು, ಯಾವ ಜಿಲ್ಲೆ? ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
ಹಾಂ ರೀ.
ಓಕೆ, ಎಷ್ಟು ಕಾಯಿ ಈ ಜೋಡಿ?
ಇವು 1.50ಕ್ಕೆ ರೀ.
1,50,000 ಅಣ್ಣ.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,50,000ಕ್ಕೆ ವ್ಯಾಪಾರ ಆಗಿತ್ತು ನೋಡಿ. ಅಲ್ಲಾಗೇನಣ್ಣ ನಾವು?
ಇದು ಬಾಯ್ ಮಾಡೈತ್ರಿ, ಅದೇನೋ ಆರಲ್ಲಿ ಐತ್ರಿ.
ಇದು ಬೈ ಮಾಡೈತೆ, ಇದು ಆರಲ್ಲ.
ಹಾಂ ರೀ.
ಗಳಕ್ಕೆಲ್ಲ ಹೆಂಗಣ್ಣ?
ಗಳಕ್ಕೆಲ್ಲ ಹೊಡಿ ಜಗ್ತಾವ್ರಿ.
ನೀವೇ ತಗೊಂಡ್ರೆ ಏನು ಮಾರಿದ್ರ?
ನಾವ್ ತೊಗೊಂಡೇವ್ರಿ.
ನೀವು ತಗೊಂಡಿದ್ರಾ? ಓಕೆ, ಗಳೆ ಏನಾರು ಕಟ್ಟಿ ನೋಡಿರ ಇಲ್ರಿ?
ನೋಡೀವ್ರಿ. ಅಲ್ಲೇ ನಮ್ಮ ಊರ್ ಬಾಜುಕಿನ ಅದಾವ್ರಿ.
ಚಲೋ ಹೋಗ್ತಾವ ಅಂದ್ರೆ ಖಾತ್ರಿ ಮೇಲೆ ಪರಿಚಯದವರು.
ಹಾಂ ರೀ. ಹಾಂ, ಪರಿಚಯ ಅದಾವ್ರಿ.
ಓಕೆ, 1.50ಕ್ಕೆ ತಗೊಂಡಿರಣ್ಣ?
ಹಾಂ, 1.50 ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಎಲ್ಲಣ್ಣ?
Mobile number 8951486757.
ಇಲ್ಲೊಂದು ಜೋಡಿ ಹೋರಿಗಳಿದೆ, ಅಲ್ಲೊಂದು ಜೋಡಿ ಬ್ರದರ್ ತೋರಿಸಿದ್ರು, ವ್ಯಾಪಾರ ಆಗಿವೆ. ಈ ಜೋಡಿ ವ್ಯಾಪಾರಕ್ಕಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾರೆ ವ್ಯಾಪಾರ?
ಜೋಡಿಗೆ ರೀ, ಜೋಡಿಗೆ 1.40 ಹೇಳ್ತೀರಿ.
1.40.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ. ಇನ್ನು ಹಾಲಲ್ಲ ನಾವು?
ಹಾಂ, ಹಾಲಲ್ಲ.
ಎಷ್ಟು ವರ್ಷದ ನೀವು?
ಈಗ ಅದು 11 ತಿಂಗಳು ಐತ್ರಿ. ಇದು ಇನ್ನ 15 ದಿನ ವರ್ಷಕ್ಕೆ ಕಡಿಮೆ ಐತ್ರಿ.
ಇದು 11 ತಿಂಗಳದು,
ಹಾಂ ರೀ. ಇನ್ನ ವರ್ಷ ಐತ್ರಿ ಈಗ 15 ದಿನ.
ಇದು ಒಂದು ವರ್ಷದ ಐತ್ರಿ.
ಹಾಂ ರೀ. ಹಾಂ ರೀ.
ಓಕೆ, ಇನ್ನು ಒಂದೊಂದು ವರ್ಷದ ಕರುಗಳು ನೋಡಿ. ಗಳೆ ಏನಾರು ರೂಢಿ ಮಾಡಿರಿಲ್ಲ ಅಣ್ಣ?
ಹಾಂ, ಹೊಡೈತ್ರಿ. ಹಾಂ ರೀ, ಎಲ್ಲ ಹೋಗಾರಿ.
ಚಕಡಿ ಗಿಕಡಿ ಎಲ್ಲ ಹೋಗ್ತಾವ, ಹಾಗೆ ಇದೇನಿಲ್ಲ.
ಏನಿಲ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇನೆ ಜೋಡಿ?
ಇವು 1.25 ಆದ್ರೆ ಕೊಡ್ಬೇಕೈತ್ರಿ.
1,25,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ. ನಂಬರ್ ಕೊಟ್ಟಿರಣ್ಣ?
ಹಾಂ, ನಂಬರ್ ಕೊಟ್ಟಿದ್ರಿ.
ಇವು ನಿಮ್ಮೇನಾ?
ಹಾಂ, ಅವು ನಂಬರ್.
ಬನ್ನಿ, ಇದೊಂದು ಜೋಡಿ ಇದೆ, ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಇವು ಒಂದ್ ವರ್ಷದ ಅಣ್ಣ?
ಇವು ಏನೋ ವರ್ಷ ಆಗಿಲ್ರಿ.
ಇನ್ನೂ ವರ್ಷ ಆಗಿಲ್ಲ.
ಏನ ಆಗಿಲ್ರಿ.
ಓಕೆ, ಗಳೆ ಏನೋ ರೂಢಿ ಮಾಡಿರಿ ಇಲ್ರಿ?
ಚಕ್ಡಿ ಆಟ ಹೊಡೀವ್ರಿ, ಗಳೆ ಅದೇನಿಲ್ರಿ.
ಸಣ್ಣ ಚಕಡಿ ಅಷ್ಟೇ ಹೋಗ್ತಾವ.
ಹಾಂ, ಹೊಡೀವ್ರಿ.
ಓಕೆ, ಸಣ್ಣ ಚಕಡಿ ಅಷ್ಟೇ ರೂಢಿ ಮಾಡಿದ್ದಾರೆ ಅಂತ ನೋಡಿ. ಏನ್ ಹೇಳ್ತಾನೆ ವ್ಯಾಪಾರ?
ಇವಕ್ಕೂ ಎರಡು ಕೂಡಿ 1.20 ಐತವ್ರಿ.
ಎರಡು ಜೋಡಿ.
ಹಾಂ ರೀ.
ಓಕೆ, ಜೋಡಿ 1,20,000 ಹೇಳ್ತಾರೆ ನೋಡಿ. ಕಾಲು ಕೊಂಬು ಮಕ ಎಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀಯ ಫೈನಲ್?
ಇವು 1 ಲಕ್ಷ ಆದ್ರೆ ಬಿಡ್ತೀವ್ರಿ ಎರಡು.
1 ಲಕ್ಷ ರೌಂಡ್ ಆದ್ರೆ ಬಿಡ್ತೀಯಾ?
ಹಾಂ ರೀ.
ಓಕೆ ಫ್ರೆಂಡ್ಸ್, 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ಮತ್ತೊಂದ್ಸಲ ನಾನು ಮೊಬೈಲ್ ನಂಬರ್ ಹೇಳ್ಬಿಡಿ ನಿಮ್ದು.
ಮತ್ತು 8951486757.
ಫ್ರೆಂಡ್ಸ್, ಹೆಬ್ಬಾಳ ಹಟ್ಟಿ ದನಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಬನ್ನಿ, ನಮ್ಮ ಸಬ್ಸ್ಕ್ರೈಬರ್ ಕರಿತಾ ಇದ್ದಾರೆ, ಹೋಗೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಒಂದ್ ಜೋಡಿ ಊರುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಾಗೇಶ್, ಬಿಜಾಪುರ್.
ನಾಗೇಶ್. ಯಾವ್ರು? ಬಿಜಾಪುರ. ಬಿಜಾಪುರದವ್ರೇನಾ?
ಹಾ, ಬಿಜಾಪುರ್.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಅವು ಜೋಡಿ 1.87.
1,80,000.
80,000.
ಫ್ರೆಂಡ್ಸ್, ಈ ಜೋಡಿ 1,80,000 ಹೇಳ್ತಾರೆ ನೋಡಿ. ಅಲ್ಲಾಗೇನೋ ಅಣ್ಣ?
ಅಲ್ಲ, ಬಾಯ್ ಮಾಡ್ಯಾವ.
ಬೈಗುಡವ ಗಳಕ್ಕೆಲ್ಲ ಹೆಂಗ ಅಣ್ಣ?
ಬಾಯ್. ಬೆಳೆಕಳ ಬಜ್ಜು ಬಸ್.
ಚಲೋ ಅದಾವ?
ಹಾ, ಚಲೋ.
ಓಕೆ, ಎರಡು ಕಡೆ ರೂಢಿ ಅದಾವ?
ಹಾ, ಎರಡು ಕಡೆ ರೂಢಿ.
ಓಕೆ, ಆಯ್ತು, ಏನಿಲ್ಲ?
ಹಾ, ಇದಿಲ್ಲ, ಒದಿದಿಲ್ಲ, ಏನೂ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಜೋಡಿ?
ಏನೋ 1.65 ತನಕ ಬಂದ್ರೆ ಬಿಡಬೇಕು.
1.60ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 1,60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದ್ ಜೋಡಿ ಊರುಗಳಿದೆ, ನೋಡೋಣ ಬನ್ನಿ.
ಸರ್ ಸರಿ.
ಈ ಜೋಡಿ ಏನ್ ಹೇಳ್ತಾನ ಊರುಗಳು?
ಇವು ಜೋಡಿ 1.50.
1.50.
ಒಂದು.
ಫ್ರೆಂಡ್ಸ್, ಈ ಜೋಡಿ ಊರುಗಳು 1,50,000 ಹೇಳ್ತಾರೆ ನೋಡಿ. ಎಷ್ಟು ವರ್ಷದ ಅಣ್ಣ ಇವು?
ಇವು ಒಂದ್ ತಿಂಗಳು 14, ಒಂದು ವರ್ಷ ಮ್ಯಾಗ 2 ತಿಂಗಳು ಅದಾವ.
ಒಂದ್ ವರ್ಷದ 2 ತಿಂಗಳು ಅಂದ್ರೆ 14 ತಿಂಗಳು ಅದಾವ.
2 ತಿಂಗಳು, 14 ತಿಂಗಳು.
ಓಕೆ, 14 ತಿಂಗಳು ಊರುಗಳು ನೋಡಿ. ಇವು. ಗಳೆ ಎಲ್ಲ ರೂಢಿ ಅದಾವಣ?
ಗಾಡಿ ಇಲ್ಲ, ಏನೋ ಗಾಡಿ ರೂಢಿ ಇದೆ.
ಗಾಡಿ ಅಷ್ಟೇ ರೂಢಿ ಮಾಡಿದ್ರ?
ಹಾ, ಗಾಡಿ ಅಷ್ಟೇ.
ಓಕೆ, ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ?
ಎರಡು ಕಡೆ ರೂಢಿ ಇದೆ.
ಓಕೆ, ಈ ಜೊತೆಗೆ ಏನ್ ಬರ್ತಾವ ನಾವು?
ಹಾ ರೀ, ಕಿಲ್ಲ ರೀ.
ಕಿಲಾರಿ. ವ್ಯಾಪಾರ ಅಣ್ಣ?
ಹಾ, ರೈತರು.
ಇಲ್ಲ, ವ್ಯಾಪಾರ ಏನ್ ಹೇಳ್ತೀರಾ?
ವ್ಯಾಪಾರ 1.50 ಹೇಳಿ.
1,50,000.
50.
ಫ್ರೆಂಡ್ಸ್, ಈ ಜೋಡಿ ಊರುಗಳು 1,50,000 ಹೇಳ್ತಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀವಿ ಫೈನಲ್?
ಅವು 1.35 ಬಂದ್ರೆ ಬಿಡ್ತೇವೆ.
1,30,000.
30.
35?
ಹಾ, 30.
ಫ್ರೆಂಡ್ಸ್, ಈ ಜೋಡಿ 1,35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
Nagesh Suresh Inchageri. Mobile number 9980383171.
Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರ ರವಿ ಬಿಜಾಪುರ, ಊರ್ ತಿಕೋಟ ರೀ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ ವ್ಯಾಪಾರ?
ನೀವು ಜೋಡಿ 2.10 ಹೇಳ್ತೀವ್ರಿ.
2,10,000.
ಹಾ ರೀ.
ಅಲ್ಲಾಗೇನೋ ಅಣ್ಣ?
ಅಲ್ಲಾಗ ದಂಡಿಲ್ ಕರ್ದಾವ್ರಿ.
ಓಕೆ, ಅಂದ್ರೆ ಕಡೆ ಇಲ್ಲ.
ಕಡಲ್ಲಿ.
ಓಕೆ, ಚಲೋ ಅದಾವಣ್ಣ?
ಚಲೋ ಅದಾವ.
ಎರಡು ಕಡೆ ರೂಢಿ ಇದಾವ?
ಎರಡು ಕಡೆ ರೋಡ್ ಅದಾವ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀವಿ ಈ ಜೋಡಿ?
ಇವು 1.70 ಬಂದ್ರೆ ಬಿಡ್ತೀವ್ರಿ. ಹಾ ರೀ.
1,70,000. ಫ್ರೆಂಡ್ಸ್, ಈ ಜೋಡಿ 1,70,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀವಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ. ಅದು ಕೂಡ ಚೆನ್ನಾಗಿದೆ ನೋಡಿ. ಕೊಂಬು, ಮಕ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ ಇದು ಕೂಡ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ವಿಶ್ವನಾಥ್ ಪೂಜಾರಿ.
ಯಾವ್ರಣ್ಣ?
ತಿಕೋಟ ಅಣ್ಣ.
ಚಿಕ್ಕೋಟ.
ಹಾಂ ಅಣ್ಣ.
ಯಾವ ತಾಲೂಕ?
ಬಿಜಾಪುರ ಅಣ್ಣ.
ಬಿಜಾಪುರ ತಾಲೂಕ, ಬಿಜಾಪುರ ಜಿಲ್ಲೆ.
ಬಿಜಾಪುರ ಜಿಲ್ಲಾ ತಿಕೋಟ ತಾಲೂಕು.
ಬಿಜಾಪುರ ಜಿಲ್ಲೆ ಚಿಕ್ಕೋಟ ತಾಲೂಕನಾ? ಓಕೆ, ತಿಕ್ಕೋಟ. ಏನ್ ಹೇಳ್ತಾರಣ್ಣ ಜೋಡಿ?
ಹೌದು, 1.5 ಲಕ್ಷ ಅಣ್ಣ.
1.5 ಲಕ್ಷ. ಅಲ್ಲಾಗೇನಣ್ಣ ನಾವು?
ಹಾಂ ಅಣ್ಣ.
ಬೈ ಗಳಕ್ಕೆಲ್ಲ ಹೆಂಗಣ್ಣ?
ಕಡಲ್ನ್ಯಾಗ ಅದಾನ, ಕಡಲ್ನ್ಯಾಗ.
ಗಳಕ್ ಚಲೋ ಅದಾವ.
ಚಲೋ ಅದಾನ.
ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್ ಅಣ್ಣ?
ಎರಡು ಸೈಡ್ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡಿತೇಣ ಫೈನಲ್?
ಅವು 1.40 ಬಂದ್ರ ಕೊಡ್ದಾನ.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅದು ತೋರಿಸ್ತೀರಣ್ಣ?
ಅದು ಒಂಟು ಉಳ್ದೈತೆ ಒಂದ್ ಮಾರಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅಣ್ಣ.
Mobile number. Friends, ಇಲ್ಲೊಂದು ಜೋಡಿ ಹೋರಿಗಳಿದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾರೆ ವ್ಯಾಪಾರ?
ಅಣ್ಣ, ಇವು 1.20 ಹೇಳ್ತೀವ್ರಿ.
1.20.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲ್ಗಿಲಿ ಎಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ, ಹಲ್ಲಾಗೇನಾವ ಇವು?
ಎರಡಲ್ದಾವ್ರಿ. ಹಾಂ ರೀ, ಹಾಂ, ಸೇಮ್ ರೀ.
ಎರಡಲ್ಲು, ಎರಡು ಸೇಮಾ? ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳೇಕ ಗಾಡಿಗೆಲ್ಲ ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಹಾಂ, ಎರಡು ಕಡೆ ರೂಢಿ ಅದಾವ್ರಿ.
ಎರಡು ಕಡೆ ಬರ್ತಾವ, ಕಾಯೋದ್ಗಿದ್ ಏನಿಲ್ಲ.
ಹಾಂ ರೀ, ಏನಿಲ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇನ ಫೈನಲ್?
ಇವು 95 ಬಂದ್ರೆ ಬಿಡ್ತೇವ್ರಿ.
95,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
Mobile number
friends, ಇಲ್ಲೊಂದು ಮೂರು ಜೋಡಿ ಎತ್ತುಗಳು ತೋರಿಸಿದ್ದೀನಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9916804070.
ನಿಮ್ಮ ಹೆಸರಣ್ಣ?
Ravi Bijapur Tikota.
Ravi. Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಒಂದು ಇದರಲ್ಲಿ ವ್ಯಾಪಾರ ಆಗಿದೆ, ಒಂದಿನ ವ್ಯಾಪಾರಕ್ಕಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸೈಯದ್ ಬಾಷಾ, ಉಕ್ಲಿ,
ಯಾವ್ರಣ್ಣ? ಯಾವ ತಾಲೂಕು, ಯಾವ ಜಿಲ್ಲೆ?
ಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲಾ.
ಬಾಗೇವಾಡಿ ತಾಲೂಕು, ವಿಜಯಪುರ ಜಿಲ್ಲೆ.
ಹಾಂ
ಓಕೆ, ಇದು ಒಂಟಿ ವ್ಯಾಪಾರ ಆಗೈತಣ್ಣ?
ಹಾಂ, ಇದು 75ಕ್ಕೆ ಆಗ್ಯದ.
ಎಷ್ಟಕ್ಕಾಗೈತಣ್ಣ ಇದು? 75,000.
ಹಾಂ,
ಫ್ರೆಂಡ್ಸ್, ಇದು 75,000ಕ್ಕೆ ವ್ಯಾಪಾರ ಆಗಿದೆ ನೋಡಿ. ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ ಈ ತರ ಎತ್ತುಗಳೆಲ್ಲ 75,000ವರೆಗೂ ಸಿಗುತ್ತೆ ನೋಡಿ. ಅಲ್ಲಿನ ಏನಾಯ್ತಣ್ಣ ಇದು?
ಅಲ್ನ್ಯಾಗ ಕಡೆಯಲ್ನ್ಯಾಗ ಅದ್ರಿ.
ಕಡೆಯಲ್ಲಾಗ ಅದ.
ಹಾಂ, ಗಳೇ ಬೇಸದ್ರಿ ಗಳೆ.
ಗಳಕ್ಕೆಲ್ಲ ಹೆಂಗೈತಣ್ಣ?
ಎರಡು ಕಡೆ ಹೋಗ್ತದ.
ಎರಡು ಕಡೆ ರೂಢ, ಎರಡು ಕಡೆ ಬರ್ತದೆ.
ಹಾಂ, ಎರಡು ಕಡೆ ಹೋಗ್ತದ. ಹಾಂ, ಎರಡು ಕಡೆ ಹೋಗ್ತದ.
ಓಕೆ, ಎಷ್ಟು ಕಾಯದ ಅಂದ್ರಣ್ಣ?
75.
75ಕ್ಕೆ. ಓಕೆ ಅಣ್ಣ, ಇದು ಎಷ್ಟು ಹೇಳ್ತಾರೆ ವ್ಯಾಪಾರ?
ಇದು 1.20 ಹೇಳ್ಯಾರ ನಾವು.
1,20,000ಣ್ಣ. ಓಕೆ ಫ್ರೆಂಡ್ಸ್, ಇದು ಒಂಟಿ ಎತ್ತು 1,20,000 ಹೇಳ್ತಾರೆ ನೋಡಿ. ಅಲ್ಲಾಗೇನೈತಣ್ಣ ಇದು?
ಆರಲ್ಲಿ ಅದ್ರಿ ಅದು.
ಆರಲ್ಲು.
ಹಾಂ, ಗಳಕ್ ಬೇಸಿ ಅದ ಇದಕ್ಕ.
ಗಳಕ್ಕೆ ಹೆಂಗೈತಣ್ಣ? ಎರಡು ಕಡೆ ರೂಢಿ ಅದ.
ಹಾಂ, ಎರಡು ಕಡೆ ಎರಡು ಜೋಡಿನೇ ಇದ್ದು ರೀ.
ಎರಡು ಜೋಡಿ ಇದ್ರೆ ಒಂದ್ ಮಾರಿದ್ರಿ.
ಹಾಂ, ಈಗ ಒಡದ್ ಅದು ಆಗಿತ್ರಿ ವ್ಯಾಪಾರ 95ಕ್ಕೆ ಸುಳ್ಳ ಮಾಡ್ಕೊಂಡ್ರು ಅವರು.
ಹಾಂ ಹಾಂ ಹಾಂ
ಉಳಿದ್ರು ಉಳಿಯಲಕತ್ತೇಳಿ ಅದ್ರ ಜೋಡಿನೇ ಮತ್ತೆ ಹಾಕೊಂಡು ಹೋಗಿ ಹೋಗೋರು ನಾವು.
ಓಕೆ, ಈಗ ಎಷ್ಟು ಬಂದ್ರೆ ಬಿಡ್ಬೇಕಂತೀರಣ್ಣ?
ಅದಕ್ಕೆ ರೀ, ಅದಕ್ಕೆ ಒಂದು ಸುದ್ದ ಆದ್ರೆ ಬಿಡ್ಬೇಕಂತ ಮಾಡೇವ್ರಿ ನಾವು.
ಹಾಂ ರೀ, 1 ಲಕ್ಷ.
ಹಾಂ
ಫ್ರೆಂಡ್ಸ್, ಇದು ಒಂಟಿ ಎತ್ತು 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಅಣ್ಣ ಇವೆರಡು?
ಹಾಂ, ಇವು ಎರಡು ಜೋಡಿ.
ಫ್ರೆಂಡ್ಸ್, ಎರಡು ಜೋಡಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಈ ಜೋಡಿ ಏನ್ ಹೇಳ್ತಾನ?
ಇವಕ್ಕ 1.90 ಹೇಳಿವ್ರಿ.
1,90,000. ಅಲ್ಲಾಗೇನವ್ರಿ?
ಬಾಯಿ ಬಿಡ್ಯಾರ.
ಬಾಯ್ಗುಡಿಯವ? ಗಳಕ್ಕೆಲ್ಲ ಹೆಂಗವಣ?
ಗಳಕ್ ಬೇಷ್ ಅದಾರ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೋಡ್.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವಕ್ 1.45 ಬಂದ್ರ ಬಿಡ್ಬೇಕಂತ ಮಾಡಿವ್ರಿ. 1.30 ತಗ ಕೇಳ್ಯಾರ, ಕೊಟ್ಟಿಲ್ಲ.
1.30 ತನಕ ಕೇಳ್ಯಾರಿ, ಕೊಟ್ಟಿಲ್ಲ. 1.45 ಬಂದ್ರೆ ಬಿಡ್ತೀರಿ. ಓಕೆ ಫ್ರೆಂಡ್ಸ್, ಈ ಜೋಡಿ 1,45,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8494887950.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ ನೋಡಿ. ಎಷ್ಟು ವರ್ಷದವ ನೀವು?
ಇವು ಒಂದ್ ವರ್ಷ 1.5 ವರ್ಷದ ಅದಾವಣ್ಣ.
1.5 ವರ್ಷದ.
ಹಾ ರೀ.
ಓಕೆ, ಗಳೆ ಏನಾರು ರೂಢಿ ಮಾಡಿರಣ್ಣ?
ಗಾಡಿ ಕೊಳ ಕಟ್ಟಿವಣ್ಣ ಗಾಡಿ.
ಗಾಡಿ ಅಷ್ಟು ಹೋಗ್ತಾವ.
ಹಾ ರೀ.
ಓಕೆ, ಎರಡು ಕಡೆ ಬರ್ತಾವ, ಒಂದ್ ಸೈಡ್ ಅಣ್ಣ?
ಹಾ, ಎರಡು ಸೈಡ್ ಅಣ್ಣ.
ಓಕೆ ಅಣ್ಣ, ನಿಮ್ಮ ಹೆಸರು?
ಹಾ, ನಮ್ಮ ಹೆಸರು ಶ್ರವಣ್ ಕುಮಾರ್.
ಯಾವ್ರಣ್ಣ?
ನಮ್ದು ಬಿಜಾಪುರ ಡಿಸ್ಟ್ರಿಕ್ಟ್ ರೀ, ಬಬಲೇಶ್ವರ ತಾಲೂಕ್ ರೀ, ಬೋಚಿಕ್ಲಿಗಿ ಗ್ರಾಮ ರೀ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಹಾ, ಇವಕ್ಕ 80 ಹೇಳ್ತೀವಣ್ಣ.
80,000.
ಹಾ ರೀ.
ಫ್ರೆಂಡ್ಸ್, ಈ ಜೋಡಿ ಊರುಗಳು 80,000 ಹೇಳ್ತಾರೆ ನೋಡಿ. ಯಾರು ಬೇಡ್ಯಾರಣ್ಣ?
ಹಾ ಅಣ್ಣ, 60ರ ತನ ಬಿಡ್ಯಾರ.
60,000 ತನಕ ಬೇಡ್ಯಾರ.
ಹಾ ಹಾ, ನಾವು 65 70 ಬಂದ್ರೆ ಬಿಡ್ಬೇಕತ್ತಿ.
ಓಕೆ, ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ? 70ರ ತನಕ ನಿಮ್ದು.
ಹಾ ಹಾ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ ಊರುಗಳು 65ರಿಂದ 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
6362480045.
ಫ್ರೆಂಡ್ಸ್, ಅಲ್ಲೊಂದು ಜೋಡಿ ಊರುಗಳು ತೋರಿಸಿದ್ದೆ ನಿಮಗೆ. ಇದು ಕೂಡ ಇಲ್ಲೊಂದು ಜೋಡಿ ಎತ್ತುಗಳಿದೆ. ಇದು ಕೂಡ ಬ್ರದರು ಎತ್ತುಗಳು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಬೈಗುಡಿ ಅಲ್ಲ ನೀವು?
ಹಾ ಅಣ್ಣ, ಬಾಯಿ ಗುಡಿಯವ್ರಿ.
ಓಕೆ, ಗಳಕ್ಕೆ ಹೆಂಗವ ನೀವು?
ಗಳಕ್ ಚಲೋ ಅದ ಅಣ್ಣ.
ಎರಡು ಕಡೆ ರೂಢಿ ಅದಾವ?
ಹಾ, ಎರಡು ಸೈಡ್ ಹೊಡಿತೀವಿ.
ಹಾಯೋದಿಗೆ ಇದೇನಿಲ್ಲ.
ಹಾಯ್ದಿಲ್ಲ, ಬಾ ಸಾಧು ಅದಾವ್ರಿ.
ಓಕೆ, ವ್ಯಾಪಾರಣ
ವ್ಯಾಪಾರ ಇವಕ್ಕ 1.50 ಹೇಳ್ತೀವಣ್ಣ. ಹಾ,
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇದು 1.40 ಬಂದ್ರೆ ಬಿಡ್ತೇವಣ್ಣ. ಹಾ
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಯಾರೇ ಬೇಡ್ಯಾರಣ್ಣ?
ಹಾ, ಬೇಡ ಅಣ್ಣ, 1.30ರ ತನ ಬೇಡ.
1.30 ತನಕ ಬೇಡ್ಯಾರ.
ಹಾ ಹಾ.
ನೀವು 1.40 ಬಂದ್ರೆ ಬಿಡ್ಬೇಕಂತೀರಾ. ಓಕೆ ಫ್ರೆಂಡ್ಸ್, ಹೆಬ್ಬಾಳ ಹಟ್ಟಿ ದನಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲಿ ಒಂದು ಒಂಟಿ ಎತ್ತು, ಜರ್ಸಿ ಎತ್ತು ತಂದಿದ್ದಾರೆ ಕಾಕೋರು.
ಹಾಂ ಹಾಂ
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ ನೋಡಿ.
ಹಾಂ
ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಕಾಕೋರು ಪರಿಚಯ ಮಾಡ್ಕೊಳ್ಳೋಣ.
ಹಾಂ ನಮಸ್ಕಾರ ನಮಸ್ಕಾರ.
ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಹನುಮಂತು.
ಯಾವ್ರು?
ಚಿಕ್ಕಲಿಕ್ಕಿ.
ಓಕೆ, ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ವ್ಯಾಪಾರ ನಡ್ದಾವ್ರಿ.
ಇದಕ್ಕೇನು ಹೇಳ್ತೀರಾ ವ್ಯಾಪಾರ?
ಇದಕ್ಕೆ 50 ಹೇಳ್ತೀವಿ ರೀ.
50,000.
50.
ಹಲ್ಲಾಗೇನೈತ್ರಿ ಇದು?
ಆರಲ್ಲಿ.
ಗಳೆ ಎಲ್ಲ ರೂಢಿ ಐತ್ರಿ?
ಹಾಂ, ಎಲ್ಲ ರೂಢಿ.
ಎರಡು ಕಡೆ ಒಂದ್ ಕಡೆ ರೀ?
ಹಾಂ, ಎರಡು ಕಡೆ.
ಎರಡು ಕಡೆ ಬರ್ತೈತ್ರಿ.
ಹಾಂ
ಓಕೆ, ಯಾರ ಬೇಡ್ಯಾರಣ್ಣ ಇದು?
ಹಾಂ, ಬೇಡ್ತಾರೆ.
ಎಷ್ಟು ತನ ಬೇಡ್ಯಾರಣ್ಣ?
40 ತನಕ ಬೇಡ್ತಾರೆ.
40 ತನ ಬೇಡ್ತಾರ. ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
45.
45,000. ಫ್ರೆಂಡ್ಸ್, ಇದು ಎತ್ತು 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ ಹಾಂ ಹಾಂ, ಇದು ನಮ್ದು.
ಅವು ನಿಮ್ಗೆ ಅಣ್ಣ? ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಇವ್ರು ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 75 ಹೇಳ್ತೀವಿ.
75,000.
ಹಾಂ,
ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದು 2 ವರ್ಷ.
2 ವರ್ಷದ್ದು.
ಹ್ಞೂ,
ಓಕೆ, ಅಂದ್ರೆ ಇನ್ನೂ ಹಲ್ ಮಾಡಿಲ್ಲ.
ಇನ್ನೂ ಇಲ್ಲ.
ಹಲ್ ಮಾಡ್ಬೇಕಾದ್ರೆ 2.5 ವರ್ಷಕ್ಕೆ ಬೇಕಣ್ಣ.
ಹಾಂ, 2.5 ವರ್ಷ.
ಗಳೆ ಏನೋ ರೂಢಿ ಐತಣ್ಣ ಇದು?
ಹಾಂ, ಗಾಡಿ ಅಟ್ಟ ಹೊಡಿವು.
ಗಾಡಿ ಅಷ್ಟೇ ಹೋಗ್ತದೆ.
ಹಾಂ ಹಾಂ, ಎರಡು ಕಡೆ.
ಎರಡು ಕಡೆ ರೂಢಿ ಐತೆ, ಒಂದು ಕಡೆನಾ? ಆಯೋದ್ಗೆ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು 70 ಹೇಳಿ 75 ಹೇಳಿದೆವು.
ಹಾಂ ರೀ,
ಅದು 65 ಕೊಡ್ತೇನೆ.
65 ಬಿಡ್ತೀರಾ. ಓಕೆ ಫ್ರೆಂಡ್ಸ್, ಇದು ಓರಿ 65,000 ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡಿ.
ಹಾಂ ಹ್ಞೂ ಹಾಂ ಹಾಂ, ಅದು ಒಂಟೆ ಮಾರೈತಿ, ಅದು ಆಗೈತಿ.
ಇದು ನಿಮ್ದಣ್ಣ? ಇದು ಒಂಟಿ ಅದಣ್ಣ? ವ್ಯಾಪಾರ ಆಗೈತ್ರಿ? ಏನು ಅಲ್ಲಿನಾಗ ಐತ್ರಿ ಇದು?
ಹಾಂ, ಅಲ್ಲ, ಆರಲ್ಲಿ.
ಹಲ್ಲು ರೀ? ಆರಲ್ಲು.
ಹಾಂ ಹಾಂ ಹಾಂ, ಗಳಕ್ಕೆ ಚಲೋ.
ಗಳಕ್ಕೆಲ್ಲ ಹೆಂಗೈತೆ ಅಣ್ಣ? ಗಳಕ್ಕೆ ಹೆಂಗೈತೆ?
ಏಯ್, ಗಳಕ್ಕೆ ಚಲೋ ಐತಿ.
ಚಲೋ ಐತಣ್ಣ.
ಹಾಂ,
ಎಷ್ಟಕ್ಕಾಗೈತಣ್ಣ ವ್ಯಾಪಾರ ಇದು?
ಇದು 54ಕ್ಕೆ.
54,000.
ಹಾಂ
ಫ್ರೆಂಡ್ಸ್, ಇದು 54,000ಕ್ಕೆ ವ್ಯಾಪಾರ ಆಗಿರುತ್ತೆ ನೋಡಿ.
ಹಾಂ
ಆಯ್ತೈತಣ್ಣ?
ಹಾಂ, ಒಂದು ಸ್ವಲ್ಪ ಹಡಿತೈತಿ.
ಹೊಸ ಜನರಿಗೆ ಸ್ವಲ್ಪ ಇದು ಮಾಡ್ತೈತೆ.
ಹಾಂ, ಹರಿದ.
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣೋ, ಇದು ಕಾಕೋರು ಎತ್ತುಗಳು.
ಹ್ಞೂ ಹ್ಞೂ
ಓಕೆ ಕಾಕ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನಮ್ದ್ರೆ ಹನುಮಂತ.
ಹಾಂ, ಮೊಬೈಲ್ ನಂಬರ್ ಆಯ್ತಾ?
ಆಯ್ತು.
ಹೇಳಿ.
84 96 99 40 45 46.
ಹಾಂ ಹಾಂ 46.
ಹ್ಞೂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ತಂದಿದ್ದಾರೆ ಅಣ್ಣವರು. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ, ನಮಸ್ಕಾರ ರೀ. ನಮ್ಮ ಹೆಸರು ಹನುಮಂತ ಗೋಡ್ಯಾಳ್ರಿ, ಬಬಲೇಶ್ವರ್ ರೀ.
ಯಾವ್ರಣ್ಣ? ಬಬಲೇಶ್ವರ್, ವಿಜಯಪುರ ಜಿಲ್ಲೆನಾ?
ಹಾಂ ರೀ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ ಇದು?
ಇವ್ ಜೋಡಿ 80 ಹೇಳಿವ್ರಿ.
80,000.
ಹಾಂ ರೀ.
ಎಷ್ಟು ವರ್ಷದವ ನೀವು?
ಇವು ಒಂದ್ ವರ್ಷದ್ದು ಅದಾವ್ರಿ.
ಒಂದು ವರ್ಷದ ಅದಾವ.
ಹಾ,
ಓಕೆ, ಒಂದು ವರ್ಷದ ಕರುಗಳು ನೋಡಿ. ಗಳೆ ಏನಾರು ರೂಢಿ ಮಾಡಿರಣ್ಣ?
ಇನ್ನ ಇಲ್ರಿ.
ಇನ್ನೂ ಇಲ್ಲ.
ಹಾ,
ಯಾರ್ಯಾರು ಬೇಡ್ಯಾರಣ್ಣ?
ಬೇಡ್ಯಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
65ರ ತನ ಬೇಡ್ಯಾರ.
65,000 ತನಕ ಬೇಡ್ಯಾರ.
ಹಾಂ,
ನೀವು ಎಷ್ಟು ಬಂದ್ರೆ ಬಿಡಬೇಕಂತೀರಾ?
ನಾವು 75 ಬಂದ್ರೆ ಬಿಡ್ಬೇಕು.
75.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಊರುಗಳು 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
95 ರೀ, 91 ರೀ, 422185.
ಫ್ರೆಂಡ್ಸ್, ಅಲ್ಲೊಂದು ಜೋಡಿ ಊರುಗಳು ತೋರಿಸಿದೆ, ಇಲ್ಲೊಂದು ಜೋಡಿ ಎತ್ತುಗಳಿದೆ ಅಣ್ಣವರು. ಇದು ಕೂಡ ಈ ತರ ಇದೆ ನೋಡಿ. ಕೊಂಬು, ಮಕ, ಕಾಲಿಗಿಲ್ಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ.
ಈ ಜೋಡಿ ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವು 1.40 ಹೇಳ್ತೇವ್ರಿ.
1,40,000ಣ್ಣ.
ಹಾ ರೀ.
ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ. ಅಲ್ಲಾಗೇನೋ ಅಣ್ಣ ಇವು?
ಇವು ಇದ ಆರಲ್ಲಿ ಐತ್ರಿ, ಅದ್ ನಾಲ್ಕಲ್ಲಿ ಐತಿ.
ಇದು ಆರಲ್ಲು, ಅದ್ ನಾಲ್ಕಲ್ಲ?
ಹಾ ರೀ.
ಫ್ರೆಂಡ್ಸ್, ಇದು ಆರಲ್ಲ ಅಂತ ನೋಡಿ, ಆ ಕಡೆ ನಾಲ್ಕಲ್ಲು. ಗಳಕ್ಕೆಲ್ಲ ಹೆಂಗಣ್ಣ?
ಗಳಕ್ ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ಬರ್ತಾವ್ರಿ.
ಹಾಯದಿಗೆ ಏನಿಲ್ಲ?
ಇಲ್ರಿ.
ಓಕೆ, ಯಾರು ಬಿಡ್ತಾರಣ್ಣ?
ಬೇಡ್ಯಾರ್ರಿ.
ಎಷ್ಟು ತನಕ ಬಿಡ್ಯಾರಣ್ಣ?
1.20ರ ತನ ಬೇಡ್ಯಾರ್ರಿ. ಹಾ ರೀ.
1,20,000 ತನಕ. ಓಕೆ ಫ್ರೆಂಡ್ಸ್, ಈ ಜೋಡಿ 1,20,000 ತನಕ ಬೇಡಿದ್ದಾರೆ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ಬೇಕಂತೆ ಫೈನಲ್?
ಇವು 1.25 ಬಂದ್ರ ಬಿಡ್ಬೇಕತ್ತೇವ್ರಿ.
ಇನ್ನೊಂದು 5,000 ಬಂದ್ರೆ ಬಿಡ್ಬೇಕಂತೆ.
ಹಾ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅವಾಗೆ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಈ ಥರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರು ಕರೆ ಮಾಡ್ಬೋದು ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ಇದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು ಕಾಕ?
ಸಿರ್ಸಲ್ ಜಮಖಂಡಿ.
ಯಾವ್ರು?
ಗದ್ಯಾಳ ರೀ.
ಯಾವ ತಾಲೂಕು, ಯಾವ ಜಿಲ್ಲೆ?
ಜಮಖಂಡಿ.
ಜಮಖಂಡಿ ತಾಲೂಕು, ಬಾಗಲಕೋಟೆ ಜಿಲ್ಲೆನಾ?
ಹಾ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ ಜೋಡಿ?
ಜೋಡಿ ಇವಕ್ಕ 1.20 ರೀ.
1,20,000.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಅಲ್ಲಾಗೇನೋ ಅಣ್ಣ?
ಎಡಲ್ಲಿ ಎಡಲ್ಲಿ ಇದಾವ್ರಿ.
ಎರಡು ಸೇಮಾ?
ಹಾ, ಎರಡು ಸೇಮ ರೀ.
ಗಳೆ ಎಲ್ಲ ರೂಢಿ ಅದಾವ?
ಹಾ, ಎಲ್ಲ ಹೊಡಿನ್ರಲ್ಲ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಈ ಎರಡು ಕಡೆ ಹೊಡಿದೀವ್ರಿ.
ಓಕೆ, ಹಾಯದ್ ಏನಿಲ್ಲ?
ಏನು ಆಯುದಿಲ್ಲ, ಬೇಕಾದ್ರೆ ಹಿಡಿಲ್ರಲ್ಲ.
ಓಕೆ, ಯಾರ ಬೇಡ್ಯಾರಣ್ಣ?
ಹಾ, ಬೇಡ್ಲಾತ್ಯಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
ಈಗ ಒಂದ್ರ ತಕ ಬೇಡ್ಯಾರ್ಲ.
ಒಂದ್ರ ತನ ಬೇಡ್ಯಾರ. ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ಹ್ಞೂ, ನಾವು ಆತ್ ಮ್ಯಾಲ ಬಂದ್ರೆ ಕೊಡ್ಬೇಕತ್ತೀವ್ರಲ್ಲ.
ಒಂದ್ರ ಮೇಲೆ ಬಂದ್ರೆ ಬಿಡ್ಬೇಕಂತೀರಾ? ಫ್ರೆಂಡ್ಸ್, 1 ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಕಾಕ.
ಮೊಬೈಲ್ ನಂಬರ್ ಮೊಬೈಲ್ ಇಲ್ರಿ ಅಪ್ಪ.
ಇಲ್ಲ? ಹಾ ಸರಿ, ಇರ್ಲಿ ಇಲ್ಲ ಸರ್, ಪರವಾಗಿಲ್ಲ, ನಡೀತದೆ. ನೀವು ಮಾತಾಡಿದ್ರೆ ಸಾಕು ನನಗೆ, ಅದೇ ಸಂತೋಷ. ಫ್ರೆಂಡ್ಸ್, ಹೆಬ್ಬಾಳಹಟ್ಟಿ ದನಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಹೆಬ್ಬಾಳಹಟ್ಟಿ ದನಗಳ ಜಾತ್ರೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಫ್ರೆಂಡ್ಸ್, ಕತ್ಲೆ ಕೂಡ ಆಗ್ತಾ ಇದೆ, ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.
ಕೈ ಚಲ ಓಡ್ದಾಗ.